ಯಶವಂತ್ ವರ್ಮಾ ಮನೆಯಲ್ಲಿ ಆಕಸ್ಮಿಕ ಬೆಂಕಿ. ಜಡ್ಜ್ ಮನೆಗೆ ಹೋದವರಿಗೆ ಕಾದಿತ್ತು ಶಾಕ್. ಜಡ್ಜ್ ಮನೆಯಲ್ಲಿ ಕಂತೆ ಕಂತೆ ಹಣ. ಜಡ್ಜ್ಗೆ ಕಂತೆ ಕಂತೆ ಹಣ ಕೊಟ್ಟವ್ರು ಯಾರು? ಜಾರ್ಖಂಡ್ ಮುಕ್ತಿ ಮೋರ್ಚಾ ಮುಖ್ಯಸ್ಥನ ವಿರುದ್ಧ ಭ್ರಷ್ಟಾಚಾರ ಆರೋಪ ಸಂಬಂಧ ತನಿಖೆಗೆ ತಡೆ ಕೊಟ್ಟಿದ್ರು. ರೆಡ್ಡಿ ಕೃಪೆಯಿಂದ ನ್ಯಾಯಾಧೀಶರಿಗೆ ಆಫರ್. ನಮಸ್ಕಾರ, eedina.comಗೆ ಸ್ವಾಗತ. ನಾನು ಜಿ.ಎಂ. ಪವಿತ್ರ. ದಿಲ್ಲಿ ಹೈಕೋರ್ಟ್ ನ್ಯಾಯಮೂರ್ತಿ ಯಶವಂತ್ ವರ್ಮಾ ಅವರ ಮನೆಯಲ್ಲಿ ಬೆಂಕಿ ನಂದಿಸುವಾಗ ಹಣದ ರಾಶಿ ಪತ್ತೆಯಾಗಿದೆ ಅನ್ನೋ ಸುದ್ದಿ ಶುಕ್ರವಾರ ದೇಶದಾದ್ಯಂತ ತೀವ್ರ ಸಂಚಲನವನ್ನು ಮೂಡಿಸಿತು. ನ್ಯಾಯಾಂಗ ವಲಯದಲ್ಲಿ ತೀವ್ರ ಬಿರುಗಾಳಿ ಎಬ್ಬಿಸಿತ್ತು. ಒಂದ್ ಕಡೆ ಆರೋಪ ಕೇಳ್ಬಂದಿರುವಂತಹ ನ್ಯಾಯಮೂರ್ತಿಗಳ ರಾಜೀನಾಮೆಗೆ ಆಗ್ರಹ ಕೇಳ್ಬಂದ್ರೆ, ಮತ್ತೊಂದ್ ಕಡೆ ನ್ಯಾಯಮೂರ್ತಿ ವರ್ಮಾ ಅವರನ್ನ ವರ್ಗಾವಣೆ ಮಾಡಿರುವ ಸುಪ್ರೀಂ ಕೋರ್ಟ್ ಕೊಲಿಜಿಯಂ ನಿರ್ಧಾರದ ಬಗ್ಗೆಯೂ ಸಹ ತೀವ್ರ ಟೀಕೆ ವ್ಯಕ್ತ ಆಗ್ತಾ ಇದೆ. ಈ ಪ್ರಕರಣದ ಗಂಭೀರತೆಯನ್ನು ಪರಿಗಣಿಸಿರುವಂತಹ ಸುಪ್ರೀಂ ಕೋರ್ಟ್ ದಿಲ್ಲಿ ಹೈಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗಳ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆಂತರಿಕ ತನಿಖೆಯನ್ನು ಪ್ರಾರಂಭಿಸಿದ್ದಾರೆ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಹಣದ ರಾಶಿ ಪತ್ತೆ ಹಿನ್ನೆಲೆಯಲ್ಲಿ ನ್ಯಾಯಮೂರ್ತಿ ಯಶವಂತ್ ವರ್ಮಾ ಅವರನ್ನ ಅಲಹಾಬಾದ್ ಹೈಕೋರ್ಟ್ಗೆ ದಿಢೀರಂತ ವರ್ಗಾವಣೆ ಮಾಡಲಾಗಿದೆ ಅನ್ನೋ ವರದಿಗಳ ಬಗ್ಗೆ ಸ್ಪಷ್ಟನೆ ನೀಡಿರುವಂತಹ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳ ವರ್ಗಾವಣೆಗೂ ಈ ಪ್ರಕರಣಕ್ಕೂ ಯಾವುದೇ ಸಂಬಂಧ ಇಲ್ಲ ಅಂತ ಕೂಡ ಹೇಳಿದೆ. ಆದರೆ ಈ ವಿಚಾರ ಚರ್ಚಿಸೋಕೆ ಸುಪ್ರೀಂ ಕೋರ್ಟ್ ಕೊಲಿಜಿಯಂ ಸಭೆ ನಡೆಸಿರೋದು ದೃಢ ಆಗಿದೆ. ಶುಕ್ರವಾರ ಸಂಜೆ ವೇಳೆಗೆ ವರದಿ ಸಲ್ಲಿಸುವಂತೆ ದಿಲ್ಲಿ ಹೈಕೋರ್ಟ್ ಮುಖ್ಯ ನ್ಯಾಯಮೂರ್ತಿ ದೇವೇಂದ್ರ ಕುಮಾರ್ ಉಪಾಧ್ಯಾಯ ಅವರಿಗೆ ಸುಪ್ರೀಂ ಕೋರ್ಟ್ ಸೂಚಿಸಿತ್ತು. ಮಾರ್ಚ್ 14ಕ್ಕೆ ಬೆಳಿಗ್ಗೆ 11:30ಕ್ಕೆ ದಿಲ್ಲಿ ನ್ಯಾಯಾಂಗ ಬಡಾವಣೆಯಲ್ಲಿರುವಂತಹ ನ್ಯಾಯಮೂರ್ತಿ ಯಶವಂತ್ ವರ್ಮಾ ಅವರ ನಿವಾಸದಲ್ಲಿ ಆಕಸ್ಮಿಕವಾಗಿ ಬೆಂಕಿ ಸಂಭವಿಸಿತು. ಬೆಂಕಿ ನಂದಿಸೋಕೆ ಹೋಗಿದ್ದಂತಹ ಅಗ್ನಿಶಾಮಕ ಸಿಬ್ಬಂದಿಗೆ ಮನೆಯಲ್ಲಿ ಕಂತೆ ಕಂತೆ ನೋಟುಗಳು ಸುಮಾರು 15 ಕೋಟಿ ರೂಪಾಯಿ ಪತ್ತೆಯಾಗಿತ್ತು. ಈ ವೇಳೆ ಯಶವಂತ್ ವರ್ಮಾ ಅವರು ಮನೇಲಿರಲಿಲ್ಲ. ಬದಲಿಗೆ ಕುಟುಂಬದ ಸದಸ್ಯರು ಅಗ್ನಿಶಾಮಕ ದಳಕ್ಕೆ ಕರೆ ಮಾಡಿದ್ರು ಅಂತ ಹೇಳಲಾಗಿದೆ. ಆದ್ರೆ ದಿಲ್ಲಿ ಅಗ್ನಿಶಾಮಕ ಸೇವಾ ಮುಖ್ಯಸ್ಥ ಅತುಲ್ ಗಾರ್ಗ್ ಅವರು ಹಣ ಪತ್ತೆಯಾಗಿರೋ ವಿಷಯವನ್ನ ತಳ್ಳಿಹಾಕಿದ್ದಾರೆ. ಇನ್ನು ಜಡ್ಜ್ ಮನೆಯಲ್ಲಿ ಪತ್ತೆಯಾದ ಈ ನಗದು ರಾಶಿಯ ಬಗ್ಗೆ ಭಾರತದ ಮುಖ್ಯ ನ್ಯಾಯಮೂರ್ತಿ ಅಂದ್ರೆ ಸಿಜೆಐ ಅವರಿಗೆ ತಿಳಿಸಲಾಯಿತು. ಇದಾದ ನಂತರ ಸಿಜೆಐ ಸಂಜೀವ್ ಖನ್ನಾ ಇದನ್ನ ಬಹಳ ಗಂಭೀರವಾಗಿ ಪರಿಗಣಿಸಿ ತಕ್ಷಣವೇ ಕೊಲಿಜಿಯಂ ಸಭೆಯನ್ನ ಕರೀತಾರೆ. ನ್ಯಾಯಮೂರ್ತಿ ಯಶವಂತ್ ವರ್ಮಾ ಅವರನ್ನ ತಕ್ಷಣದಿಂದ ಜಾರಿಗೆ ಬರುವಂತೆ ವರ್ಗಾವಣೆ ಮಾಡಬೇಕು ಅಂತ ಕೊಲಿಜಿಯಂ ಸರ್ವಾನುಮತದಿಂದ ನಿರ್ಧರಿಸುತ್ತೆ. ಇದಾದ ನಂತರ ಇವರನ್ನ ಅಲಹಾಬಾದ್ ಹೈಕೋರ್ಟ್ಗೆ ಕಳಿಸಲಾಯಿತು. ಇನ್ನು ಆರೋಪ ಕೇಳಿ ಬಂದಿರುವಂತಹ ನ್ಯಾಯಮೂರ್ತಿ ಯಶವಂತ್ ವರ್ಮಾ ಅವರು ವಾಣಿಜ್ಯ ತೆರಿಗೆ, ಜಿಎಸ್ಟಿ ಕಂಪನಿಗಳ ಮೇಲ್ಮನವಿ ಸೇರಿದಂತೆ ಪ್ರಮುಖ ಪ್ರಕರಣಗಳ ವಿಭಾಗೀಯ ಪೀಠದಲ್ಲಿ ನ್ಯಾಯಮೂರ್ತಿಯಾಗಿ ಕಾರ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಸುಮಾರು ಒಂದು ವರ್ಷದ ಹಿಂದೆ ಜಸ್ಟಿಸ್ ವರ್ಮಾ ಅವರು ಕಾಂಗ್ರೆಸ್ನ ಆದಾಯ ತೆರಿಗೆ ಮರುಪರಿಶೀಲನೆಗೆ ಗ್ರೀನ್ ಸಿಗ್ನಲ್ ನೀಡುವ ಮೂಲಕ ಸುದ್ದಿಯಾಗಿದ್ರು. 2014ರಿಂದ 2017ರ ಅವಧಿಯಲ್ಲಿನ ಕಾಂಗ್ರೆಸ್ ಆದಾಯ ತೆರಿಗೆ ದಾಖಲೆಗಳನ್ನ ಮರುಪರಿಶೀಲನೆ ಮಾಡೋಕೆ IT ಇಲಾಖೆ ಮುಂದಾಗಿತ್ತು. ಇದನ್ನ ಪ್ರಶ್ನಿಸಿ ಕಾಂಗ್ರೆಸ್ ದಿಲ್ಲಿ ಹೈಕೋರ್ಟ್ಗೆ ಮೇಲ್ಮನವಿಯನ್ನ ಸಲ್ಲಿಸಿತು. ಇದರ ವಿಚಾರಣೆ ನಡೆಸಿದಂಥ ನ್ಯಾಯಮೂರ್ತಿ ವರ್ಮಾ ಅವರು ಮೇಲ್ಮನವಿಯನ್ನ ತಿರಸ್ಕರಿಸಿದ್ರು. IT ದಾಖಲೆ ಮರುಪರಿಶೀಲನೆಗೆ ಅಸ್ತು ಅಂತ ಹೇಳಿದ್ರು. ಇನ್ನು ವಕೀಲರಾಗಿ, ಸರ್ಕಾರಿ ವಕೀಲರಾಗಿ, ನ್ಯಾಯಮೂರ್ತಿಯಾಗಿ ಹಲವು ಹುದ್ದೆ ನಿರ್ವಹಿಸಿರುವಂತಹ ನ್ಯಾಯಮೂರ್ತಿ ಯಶವಂತ್ ವರ್ಮಾ GST ವಾಣಿಜ್ಯ ತೆರಿಗೆ ಪೀಠದ ನ್ಯಾಯಮೂರ್ತಿಯಾಗಿದ್ದಂಥ ನೀಡಿದಂಥ ಒಂದಿಷ್ಟು ತೀರ್ಪುಗಳು ಚರ್ಚೆಗೆ ಈಗ ಗ್ರಾಸ ಆಗಿದೆ. ಉತ್ತರ ಪ್ರದೇಶದ ಅಲಹಾಬಾದ್ ಮೂಲದ ಯಶವಂತ್ ವರ್ಮಾ ದಿಲ್ಲಿ ವಿವಿಯಲ್ಲಿ ಬಿಕಾಂ ಪದವಿಯನ್ನು ಪಡೆದಿದ್ದಾರೆ. ಮಧ್ಯಪ್ರದೇಶದ ರೇವಾ ವಿವಿಯಲ್ಲಿ ಕಾನೂನು ಪದವಿಯನ್ನು ಪಡೆದುಕೊಂಡಿದ್ದಾರೆ. ಅಲಹಾಬಾದ್ ಹೈಕೋರ್ಟ್ನಲ್ಲಿ ಸಾಂವಿಧಾನಿಕ ವಿಚಾರ, ಕಾರ್ಮಿಕ ವಿಷಯ, ಕೈಗಾರಿಕಾ ಕಾನೂನು, ಕಾರ್ಪೊರೇಟ್ ಕಾನೂನು, ಇದರ ತೆರಿಗೆ ಸಂಬಂಧಿತ ವಿಷಯಗಳಲ್ಲಿ ವಕೀಲರಾಗಿ ಕೆಲಸ ಮಾಡಿದ್ದಾರೆ. 2006ರಲ್ಲಿ ಅಲಹಾಬಾದ್ ಹೈಕೋರ್ಟ್ ವಿಶೇಷ ಕೌನ್ಸಿಲ್ ಆಗಿ ನೇಮಕ ಆಗಿದ್ರು. 2012-13ರಲ್ಲಿ ಉತ್ತರ ಪ್ರದೇಶ ಸರ್ಕಾರದ ಪರ ವಕೀಲರಾಗಿ ಕಾರ್ಯನಿರ್ವಹಿಸಿದ್ರು. 2014ರಲ್ಲಿ ಅಲಹಾಬಾದ್ ಹೈಕೋರ್ಟ್ ಹೆಚ್ಚುವರಿ ನ್ಯಾಯಮೂರ್ತಿಯಾಗಿ ನೇಮಕ ಆಗಿದ್ರು. ಇನ್ನು 2016ರಲ್ಲಿ ಪೂರ್ಣ ಪ್ರಮಾಣದ ನ್ಯಾಯಮೂರ್ತಿಯಾಗಿ ಬಡ್ತಿಯನ್ನ ಪಡೆದಿದ್ರು. 2021ರಲ್ಲಿ ದಿಲ್ಲಿ ಹೈಕೋರ್ಟ್ ನ್ಯಾಯಮೂರ್ತಿಯಾಗಿ ವರ್ಗಾವಣೆ ಆಗಿರ್ತಾರೆ. ಸೊ ನ್ಯಾಯಮೂರ್ತಿ ವರ್ಮಾ ಅವರ ಪ್ರಮುಖ ತೀರ್ಪುಗಳು ಯಾವ್ಯಾವುದು ಅಂತ ನೋಡೋದಾದ್ರೆ, ಕಲಾನಿಧಿ ಮಾರನ್ ಅವರಿಗೆ ಬಡ್ಡಿ ಸಮೇತ 579 ಕೋಟಿ ರೂಪಾಯಿ ಪಾವತಿಸುವಂತೆ ಸ್ಪೇಸ್ ಜೆಟ್ ಪ್ರವರ್ತಕ ಅಜಯ್ ಸಿಂಗ್ ಅವರಿಗೆ ಸೂಚಿಸಿದಂತಹ ಮಧ್ಯಸ್ಥಿಕೆ ಈ ನ್ಯಾಯಾಲಯದ ಆದೇಶವನ್ನ ರದ್ದು ಮಾಡಿದ್ರು. ಜಾರ್ಖಂಡ್ ಮುಕ್ತಿ ಮೋರ್ಚಾ ಮುಖ್ಯಸ್ಥ ಶಿಬು ಸೊರೆನ್ ವಿರುದ್ಧ ಭ್ರಷ್ಟಾಚಾರ ಆರೋಪದ ಸಂಬಂಧ ಲೋಕ್ಪಾಲ್ ಕೈಗೊಂಡಿದ್ದ ತನಿಖೆಗೆ ತಡೆಯೊಡ್ಡಿದ್ರು. ವಿವಿಧ ಸಂಸ್ಥೆಗಳಿಗೆ ನೀಡಿದ ಸಾಲದ ಕಾರಣದಿಂದಾಗಿ ಆದಾಯ ನೋಯ್ಡಾದ ಸಂಸ್ಥೆಯೊಂದಕ್ಕೆ ತೆರಿಗೆ ಹೊಣೆಗಾರಿಕೆಯಿಂದ ವಿನಾಯಿತಿ ನೀಡೋಕೆ ನಿರಾಕರಿಸಿದಂಥ ಕೇಂದ್ರೀಯ ನೇರ ತೆರಿಗೆ ಮಂಡಳಿಯ ಆದೇಶವನ್ನ ರದ್ದು ಮಾಡಿದ್ರು. ಕಾಂಗ್ರೆಸ್ ಪಕ್ಷದ 4 ವರ್ಷಗಳ ತೆರಿಗೆ ಮೌಲ್ಯಮಾಪನಕ್ಕೆ ಮುಂದಾಗಿದ್ದಂಥ ಆದಾಯ ತೆರಿಗೆ ಇಲಾಖೆಯ ಕ್ರಮವನ್ನ ಎತ್ತಿ ಹಿಡಿದಿದ್ದು, ಆಗ ಕಾಂಗ್ರೆಸ್ ಅರ್ಜಿ ವಜಾ ಆಗಿತ್ತು. ಇನ್ನು ನ್ಯಾಯಾಧೀಶರ ವಿರುದ್ಧದ ಈ ಭ್ರಷ್ಟಾಚಾರ ತಪ್ಪು ಅಥವಾ ಅಕ್ರಮದ ಆರೋಪಗಳನ್ನು ನಿಭಾಯಿಸೋಕೆ ಸುಪ್ರೀಂ ಕೋರ್ಟ್ 1999ರಲ್ಲಿ ಕೆಲವು ನಿಯಮಗಳನ್ನ ಮಾಡಿತ್ತು. ಈ ನಿಯಮಗಳ ಅಡಿಯಲ್ಲಿ ನ್ಯಾಯಾಧೀಶರ ವಿರುದ್ಧ ದೂರು ಬಂದ್ರೆ ಮೊದಲು ಮುಖ್ಯ ನ್ಯಾಯಾಧೀಶರು ಆ ನ್ಯಾಯಾಧೀಶರಿಂದ ಉತ್ತರವನ್ನ ಪಡಿತಾರೆ. ಉತ್ತರ ತೃಪ್ತಿಕರ ಆಗಿರ್ಲಿಲ್ಲ ಅಂತಂದ್ರೆ ಅಥವಾ ವಿಷಯ ಗಂಭೀರ ಅಂತ ಕಂಡು ಬಂದ್ರೆ ಆಂತರಿಕ ಸಮಿತಿಯನ್ನ ರಚಿಸಲಾಗತ್ತೆ. ತನಿಖಾ ಸಮಿತಿಯು ತಪ್ಪು ತುಂಬಾ ಗಂಭೀರವಾಗಿದ್ದು ನ್ಯಾಯಾಧೀಶರನ್ನ ತೆಗೆದುಹಾಕಬೇಕು ಅಂತ ಭಾವಿಸಿದ್ರೆ ಅವರನ್ನ ರಾಜೀನಾಮೆ ನೀಡುವಂತೆ ಕೇಳಲಾಗತ್ತೆ. ನ್ಯಾಯಾಧೀಶರು ರಾಜೀನಾಮೆ ನೀಡದೇ ಇದ್ರೆ ಮುಂದಿನ ಕ್ರಮವನ್ನ ಕೈಗೊಳ್ಳಬಹುದು. ಇನ್ನು ಈ ಹಿಂದೆ ಜಾಮೀನಿನ ಮೇಲೆ ಬಿಡುಗಡೆ ಮಾಡೋಕೆ ಗಣಿ ದಣಿ ಗಾಲಿ ಜನಾರ್ದನ್ ರೆಡ್ಡಿ ಅವರ ಕಡೆಯಿಂದ ತಮಗೆ 40 ಕೋಟಿ ರೂಪಾಯಿ ಆಫರ್ ಅನ್ನ ನೀಡಲಾಗಿತ್ತು. ಏಪ್ರಿಲ್ 2012ರಲ್ಲಿ ಗಾಲಿ ಅವರ ನಿಕಟವರ್ತಿಗಳ ಪರವಾಗಿ ಅಂದಿನ ಆಂಧ್ರ ಪ್ರದೇಶದ ಹೈಕೋರ್ಟ್ ರಿಜಿಸ್ಟರ್ ನನ್ನ ಮುಂದೆ ಲಂಚದ ಪ್ರಸ್ತಾಪವನ್ನ ಇಟ್ಟಿದ್ರು. ಆ ಟೈಮ್ನಲ್ಲಿ ಅಕ್ರಮ ಗಣಿಗಾರಿಕೆ ಪ್ರಕರಣದಲ್ಲಿ ಗಾಲಿ ಅವರು ಚಂಚಲಗೂಡ ಜೈಲಿನಲ್ಲಿ ನ್ಯಾಯಾಂಗ ಬಂಧನದಲ್ಲಿದ್ರು. ಸೊ ನಾನು ಈ ಪ್ರಸ್ತಾಪವನ್ನ ಸಂಪೂರ್ಣವಾಗಿ ತಿರಸ್ಕರಿಸಿದೆ ಮತ್ತು ರಿಜಿಸ್ಟರ್ ಮನೆಯಿಂದ ಹೊರನಡೆದೆ ಅಂತ ನ್ಯಾಯಾಧೀಶ ಬಿ ನಾಗ ಶರ್ಮಾ ಅವರು ಹೇಳಿದ್ದಾರೆ. ಕೊನೆಗೆ ಸಿಬಿಐ ನ್ಯಾಯಾಲಯದಲ್ಲಿ ಶರ್ಮಾ ಅವರ ಉತ್ತರಾಧಿಕಾರಿಯಾದ ಪಟ್ಟಾಭಿರಾಮರಾವ್ ಅವರು ಗಣಿಧಣಿಗೆ ಜಾಮೀನನ್ನ ಕೊಟ್ಟಿದ್ರು. ಲಂಚ ಸ್ವೀಕರಿಸುವಾಗ ಸಿಬಿಐ ಮತ್ತು ಎಸಿಬಿ ಅಧಿಕಾರಿಗಳ ಜಂಟಿ ಕಾರ್ಯಾಚರಣೆಯಲ್ಲಿ ಸಿಕ್ಬಿದ್ದಿದ್ರು. ಇವರನ್ನ ಬಂಧಿಸಿ ಜೈಲಿಗೂ ಕಳಿಸಲಾಗಿತ್ತು. ಜುಲೈ 2012ರಲ್ಲಿ ಎಸಿಬಿ ಅಧಿಕಾರಿಗಳು ಲಕ್ಷ್ಮೀ ನರಸಿಂಹರಾವ್ ಅವರನ್ನು ಸಹ ಬಂಧಿಸಿದ್ರು. ಸೊ ನ್ಯಾಯವನ್ನ ನಂಬಿದ ಜನರಿಗೆ ಇಂಥ ನ್ಯಾಯಾಧೀಶರಿಂದ ನ್ಯಾಯ ಸಿಗತ್ತಾ ಅನ್ನೋ ಅನುಮಾನ ಕಾಡೋಕ್ ಶುರುವಾಗಿದೆ. ಆಗಾಗ ನ್ಯಾಯಾಧೀಶರು ಲಂಚವನ್ನ ತಗೊಂಡು ದುಡ್ಡಿದ್ದವರ ಪರವಾಗಿ ಆದೇಶ ಕೊಟ್ಟ ಉದಾಹರಣೆಗಳು ಸಹ ಇದೆ. ಇಷ್ಟೆಲ್ಲ ಅನುಮಾನಗಳಿದ್ದಾಗ ಈಗ ನ್ಯಾಯಾಧೀಶರ ಮನೆಯಲ್ಲಿ ಕಂತೆ ಕಂತೆ ಹಣ ಸಿಕ್ಕಿರೋದು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಆಬ್ವಿಯಸ್ಲಿ ಅನುಮಾನ ಬಂದೇ ಬರುತ್ತೆ. ಜಡ್ಜ್ಗೆ ಇಷ್ಟೊಂದು ಹಣ ಎಲ್ಲಿಂದ ಬಂತು, ಯಾರ ಪರ ಆದೇಶ ಕೊಟ್ಟು ಇಷ್ಟೊಂದು ಹಣವನ್ನ ಗಳಿಸಿದ್ರು, ಈ ಹಣವನ್ನ ಕೊಟ್ಟಿದ್ಯಾರು ಅನ್ನೋ ಬಗ್ಗೆ ಈಗ ತನಿಖೆ ಮೂಲಕ ಗೊತ್ತಾಗಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.